ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಕಲ್ಪತರನಾಡು, the land of coconut, Tumakuru. Tumakuru ಜಿಲ್ಲೆಗೆ ಸೇರಿದಂಥ ಕಲೆಕ್ಷನ್ ಇವತ್ತು ಸೂರತ್ ಬಿಗ್ಗೆಸ್ಟ್ ಮ್ಯಾನುಫ್ಯಾಕ್ಚರರ್ ಕಂಪನಿ ಕಡೆಯಿಂದ ನಾವು ನೋಡ್ತಾ ಇದ್ದೀವಿ. ಸೊ ನೀವು ಕಲೆಕ್ಷನ್ ನೋಡ್ತಾ ಇರ್ರಿ, ನಾನು ಡೀಟೇಲ್ಸ್ ಕೊಡ್ತೀನಿ. ಇವೆಲ್ಲ ಕೂಡ ತುಮಕೂರು ಜಿಲ್ಲೆಯಲ್ಲಿ ಇರುವ ತುಮಕೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕೊರಟಗೆರೆ, ಕುಣಿಗಲ್, ಮಧುಗಿರಿ, ಪಾವಗಡ, ಸೀರಾ, ತಿಪಟೂರ್, ತುರುವೇಕೆರೆ, ಈ ಥರ ತುಮಕೂರು ಜಿಲ್ಲೆ ಅಂದರೆ ಹತ್ತಿರದಲ್ಲಿ ಆಂಧ್ರ ಮತ್ತು ತುಮಕೂರಿರೋ ಕರ್ನಾಟಕ. Totally throughout South India collection ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವೆಲ್ಲ ಕಲೆಕ್ಷನ್ ಬಂದು ಸೂರತದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ Rajbanni textile house, Rajbanni textile hub ಕಡೆಯಿಂದ ಫ್ಯಾನ್ಸಿ ಸೀರೆ ಕಲೆಕ್ಷನ್ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಹೌದು, ನಿಜ, rajbanni textile hub ಸೂರತದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್. ಇದು ಸೂರತದಲ್ಲಿ New Bombay market ಆಪೋಸಿಟ್ ಇರುತ್ತೆ. ಸಂಪೂರ್ಣ ಅಡ್ರೆಸ್ ಡಿಸ್ಕ್ರಿಪ್ಷನ್ದಲ್ಲಿ ಕೊಡ್ತೀನಿ. ದಿವಸ ದಿವಸ ಇಲ್ಲಿ ಸಾವಿರಾರು ಡಿಸೈನ್ದಲ್ಲಿ ಸೀರೆ ತಯಾರಾಗ್ತಾ ಇರುತ್ತೆ. ನೋಡಿ, ಮತ್ತೊಮ್ಮೆ ಟ್ರೆಂಡಿಂಗ್ ಇರುವ ಸೀರೆ ಬರೀ ಇನ್ನೂರ ಇಪ್ಪತ್ತು ರೂಪಾಯಿ ಕಲೆಕ್ಷನ್. ಈ ಸೀರೆ ಬಂದು ವಿಸ್ಕೋಸ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಬ್ಲೌಸ್ ಈ ಥರ ಕೊಟ್ಟಿದ್ದಾರೆ. ಡಿಸೈನ್ಸ್ ತುಂಬ ಇದೆ. ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ, ಸಿಂಗಲ್ ಪೀಸ್ ಸಿಗೋದಿಲ್ಲ. ಫ್ಯಾಕ್ಟ್ರಿ ಟು ಡೈರೆಕ್ಟ್ ಕಸ್ಟಮರ್, ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡ್ತೀರಾ ಅಥವಾ ಹೋಲ್ಸೇಲ್ ಆಗಿ ಬಿಸ್ನೆಸ್ ಮಾಡ್ತೀರಾ, ಬಿಸ್ನೆಸ್ ನಿಮ್ಮದು ಯಾವುದೇ ಆಗಲಿ ಬಿಸ್ನೆಸ್ ಪರ್ಪಸ್ಗೋಸ್ಕರವಾಗಿ ಕೊಡ್ತಾರೆ. ನೆಕ್ಸ್ಟ್ ಕಲೆಕ್ಷನ್ ಮುನ್ನೂರ ಐವತ್ತು ರೂಪಾಯಿ ಕಲೆಕ್ಷನ್. ಡಿಸೈನ್ ತುಂಬ ಇದೆ. Rajbanni textile hub ಕಲೆಕ್ಷನ್ ಇನ್ನೂ ನೋಡ್ತಾ ಇರ್ರಿ. ಅದಕ್ಕೆ ಮೊದಲು ನಮಸ್ಕಾರ ಮತ್ತು ಸ್ವಾಗತ Surat Naagu Kannada YouTube channel. ಇದು ಸೂರತ್ ಪಕ್ಕ ಲೋಕಲ್ ಚಾನಲ್. ನಮ್ಮ ಚಾನಲ್ದಿಂದ ಬರೋ ಎಲ್ಲ ವೀಡಿಯೋಸ್ ಸೂರತ್ ಮಹಾನಗರದಲ್ಲ ಮಹಾನಗರದಲ್ಲಿ ಇರುವ factories, manufacturing companies, textile companies, ಜವಳಿ ಕಾರ್ಖಾನದಿಂದ ಬರುತ್ತೆ. ಡೈರೆಕ್ಟ್ ಕಸ್ಟಮರ್ಗೆ ಫ್ಯಾಕ್ಟ್ರಿ ಕಡೆಯಿಂದ ಸೀರೆ ಇಸ್ಕೊಡುವ ಜವಾಬ್ದಾರಿ Surat Naagu kannada YouTube channel. ಆ ಸಂದರ್ಭದ ಭಾಗದಲ್ಲಿ ರಾಜಬನ್ನಿ ಟೆಕ್ಸ್ಟೈಲ್ ಹಬ್ದಲ್ಲಿ ನಾವು ಕಲೆಕ್ಷನ್ ನೋಡ್ತಾ ಇದ್ದೀವಿ. ರಾಜಬನ್ನಿ ಟೆಕ್ಸ್ಟೈಲ್ ಹಬ್ಬಲ್ಲಿ ಸೀರೆ ಮತ್ತು ಲೆಹೆಂಗಾ ಮತ್ತು ಡ್ರೆಸ್ ಮತ್ತು dress material, Punjabi dress, ladies garments business open ಮಾಡಬೇಕು ಅಂತಂದರೆ ಏನಾದರೂ ಕಲೆಕ್ಷನ್ ಬೇಕೋ ಅವೆಲ್ಲ ಕೂಡ ಸಿಗುತ್ತೆ. ಮಿನಿಮಮ್ ಬಂಡವಾಳ ಟ್ವೆಂಟಿ ತೌಸಂಡ್. ಬರೀ ಟ್ವೆಂಟಿ ತೌಸಂಡ್ದಿಂದ ನೀವು ಬಿಸ್ನೆಸ್ ಶುರು ಮಾಡಿ, ಬರೀ ಟ್ವೆಂಟಿ ತೌಸಂಡ್ಗೆ ನಾವು ಬಿಸ್ನೆಸ್ ಸೆಟ್ ಮಾಡಿಕೊಡ್ತೀವಿ ಅಂತಾರೆ rajbanni textile hub ಅವರು. ನಿಮಗೆ ಯಾವುದೇ ಅನುಭವ ಇಲ್ಲ ಅಂತಂದರೆ ಕೂಡ ತೊಂದರೆ ಏನಿಲ್ಲ. ಬರೀ ಇನ್ನೂರು ರೂಪಾಯಿ ಟ್ವೆಂಟಿ ತೌಸಂಡ್ ನಿಮ್ಮ ಹತ್ರ ಇದ್ದರೆ ಸಾಕು ಅಂತ. Next collection multi colour cell collection ಮುನ್ನೂರ ಐವತ್ತು ರೂಪಾಯಿ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಆಲ್ ಓವರ್ದಲ್ಲಿ ಸಿರೋಸ್ಕಿ ವರ್ಕು ಮತ್ತು ಸೀಕ್ವೆನ್ಸಿ ವರ್ಕು ಕೂಡ ಕೊಟ್ಟಿದ್ದಾರೆ. ಬರೀ ಟ್ವೆಂಟಿ ತೌಸಂಡ್ ರುಪೀಸ್ ನಿಮ್ಮ ಹತ್ರ ಇದೆ ಅಂತಂದರೆ ಬೊಂಬಾಟಾಗಿ ಸೂಪರ್ ಗಾರ್ಮೆಂಟ್ಸ್ ಓಪನ್ ಮಾಡಿಕೊಡ್ತೀವಿ ನಾವು ಅಂತ ಇದ್ದಾರೆ rajbanni textile hub ಅವರು. ಆ ಟ್ವೆಂಟಿ ತೌಸಂಡ್ ಕೂಡ ಈಗ ಸದ್ಯದಲ್ಲಿ ಇಲ್ಲ ಅಂತಂದರೆ ನೀವು ಪರ್ಚೇಸ್ ಮಾಡಿ ಮಾಲ್ ನಿಮ್ಮ ಮನೆಗೆ ಬಂದ ನಂತರ ದುಡ್ಡು ಕೊಡ್ಬೋದು ಅಂತ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾ ಇದ್ದಾರೆ. ನೋಡ್ತಾ ಇರುವ ವಿಡಿಯೋದಲ್ಲಿ ಕಲೆಕ್ಷನ್ ಕಮ್ಮಿ ಕಲೆಕ್ಷನ್ ಕಮ್ಮಿ ತೋರಿಸ್ತಾ ಇದ್ದೀವಿ. ಜಾಸ್ತಿ ಡಿಸೈನ್ಸ್ ಅವೈಲೇಬಲ್ ಇದೆ, ಜಾಸ್ತಿ ಕಲೆಕ್ಷನ್ ಅವೈಲೇಬಲ್ ಕೂಡ ಇದೆ. ಇದು rajbanni textile hub ಕಡೆಯಿಂದ ಸೂರತ್ ನಾಗು YouTube ಚಾನಲ್ ಹತ್ತನೋ ವಿಡಿಯೋ ಎಷ್ಟೋ ಜನ ತಗೊಂಡಿದ್ದಾರೆ. ಈಗ ಸ್ಪೆಸಿಫಿಕ್ ಆಗಿ ನಾವು ತುಮಕೂರು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಗುಬ್ಬಿದಲ್ಲಿ, ತುರುವಕೆರೆದಲ್ಲಿ, ತಿಪ್ಟೂರಲ್ಲಿ ದೊಡ್ಡ ದೊಡ್ಡ ಹೋಲ್ಸೇಲ್ ಶಾಪ್ಗಳಲ್ಲಿ ನೋಡ್ತಾ ಇರುವ ಕಲೆಕ್ಷನ್ ಇವೇ ನಿಮಗೆ. ಸೊ ಇಲ್ಲಿಂದ ನೇರವಾಗಿ ಕೊಂಡ್ಕೊಂಡಿದ್ರೆ ಇದು ಬಂದು ಮುನ್ನೂರ ಐವತ್ತು ರೂಪಾಯಿ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ. ಸೊ ಸೆಟ್ ವೈಸ್ ತಗೋಬೇಕಾಗತ್ತೆ. So cash on delivery option ಕೂಡ ಇದೆ. ವಿಡಿಯೋ ಮೇಲಿರುವ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಮಾಡಿ ಕಂಪನಿ ಕಡೆಯಿಂದ ನಿಮಗೆ ಸ್ಟಾಫ್ ಎಲ್ಲ ರೀತಿಯ ಕಲೆಕ್ಷನ್ ಪಿ ಡಿ ಎಫ್ ರೂಪದಲ್ಲಿ ಸೆಂಡ್ ಮಾಡ್ತಾರೆ. ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು ಅಥವಾ ವಾಟ್ಸಪ್ ವಿಡಿಯೋ ಕಾಲ್ದಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಸೆಲೆಕ್ಷನ್ ಹೆಂಗನ್ನ ಮಾಡ್ಕೊಳ್ಳಿ, ತುಂಬ ಖಂಡಿತ ಜೆನ್ಯೂನ್ ಕಂಪನಿ. ನೀವು ಏನು ನೋಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಡ್ಯಾಮೇಜ್ ಇರೋದಿಲ್ಲ, ಏನು ಲೆಂತಲ್ಲಿ ಬಿಡ್ತಲ್ಲಿ ಚೀಟಿಂಗ್ ಏನೂ ಇರೋದಿಲ್ಲ. ಸೂಪರ್ ಆಗಿರುವ ಕಲೆಕ್ಷನ್ ಫ್ಯಾಕ್ಟ್ರಿ ರೇಟ್ಗೆ ಸಿಗುತ್ತೆ. ತಗೊಂಡಿರುವ ಸೀರೆದಲ್ಲಿ ಏನಾದರೂ ಸೇಲ್ ಆಗಲಿಲ್ಲ ಅಂತಂದರೆ ಸೇಲ್ ಆಗಲಿಲ್ಲ ಅಂತಂದರೆ ಆರು ತಿಂಗಳ ಎಕ್ಸ್ಚೇಂಜ್ ವಾರಂಟಿ ಇರುತ್ತೆ. ಸೊ ಇವೆಲ್ಲ ಕೂಡ ಫ್ಯಾನ್ಸಿ ಸ್ಯಾರೀಸ್ ಮಲ್ಟಿ ಕಲರ್ದಲ್ಲಿ ಬಂದಿದೆ. ಆರು ತಿಂಗಳಲ್ಲಿ ನೀವು ಯಾವಾಗನ್ನಾದರೆ ಕೂಡ ಸೆಟ್ ಟು ಸೆಟ್ ಎಕ್ಸ್ಚೇಂಜ್ ಮಾಡಿಕೊಡ್ಬೋದು. ಅಷ್ಟು ತುಂಬ ಒಳ್ಳೆ company Rajbanni textile hub. South ಇಂಡಿಯಾಗೆ ಸಂಬಂಧಪಟ್ಟಿರುವ ಸೂಪರ್ ಡೂಪರ್ ಕಲೆಕ್ಷನ್ ಫ್ಯಾಕ್ಟ್ರಿ ರೇಟಿನಲ್ಲಿಗೆ ನಿಮಗೆ ಸಿಗುತ್ತೆ. ಓಕೆ, ಸೊ ಇವೆಲ್ಲ ಕೂಡ ಸೆಟ್ ವೈಸ್ ತಗೋಬೇಕಾಗತ್ತೆ. ಸೆಟ್ಟಲ್ಲಿ ನಾಲ್ಕು ಪೀಸು, ಆರು ಪೀಸು, ಎಂಟು ಪೀಸು ಇರುತ್ತೆ. ವಿಡಿಯೋ ಮೇಲಿರುವ ನಂಬರ್ಗೆ ನೀವು ಫೋನ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ rajbanni textile hub ಕಡೆಯಿಂದ ಕನ್ನಡ ಸ್ಟಾಫ್ ನಿಮ್ಮ ಜೊತೆ ಮಾತಾಡ್ತಾರೆ. ಬರೀ ಇಪ್ಪತ್ತು ಸಾವಿರದಿಂದ ನಿಮಗೆ ಒಳ್ಳೆ ಬಿಸ್ನೆಸ್ ಮಾಡಿಕೊಡ್ತಾರೆ. ಬಿಸ್ನೆಸ್ ಗೈಡ್ಲೈನ್ಸು ಕೊಡ್ತಾರೆ. ಯಾವ ಸೀಸನ್ದಲ್ಲಿ ಯಾವ ಕಲೆಕ್ಷನ್ ಇಟ್ಕೋಬೇಕು, ಯಾವ ಊರದಲ್ಲಿ ಯಾವ ಕಲೆಕ್ಷನ್ ಇಟ್ಕೋಬೇಕು, ಎಂಥ ಸಂದರ್ಭದಲ್ಲಿ ಎಂಥ ಸೀರೆ ಸೇಲ್ ಮಾಡಬೇಕೆಂಬೋ ಎಲ್ಲ ವಿಷಯ ಕೂಡ ಇವರು ತಿಳಿಸ್ಕೊಡ್ತಾರೆ. ಇನ್ನೊಂದು ಫ್ಯಾನ್ಸಿ ಸೀರೆ ಕಲೆಕ್ಷನ್ ನೋಡಿ, ಎಲ್ಲ ಕೂಡ ಸೀಕ್ವೆನ್ಸಿ ವರ್ಕ್ದಿಂದ ಮಾಡಿದ್ದಾರೆ. ಬರೀ ನಾಲ್ಕುನೂರು ರೂಪಾಯಿ ಕಲೆಕ್ಷನ್ ಇದು. Multi colour collection, six thirty cut ಇರುತ್ತೆ, ಲೆಂತ್ ಇರುತ್ತೆ, ಮತ್ತು ಏನಂತಾರೆ ಬ್ಲೌಸು ಇರುತ್ತೆ ಮತ್ತು ಪಲ್ಲು ಇರುತ್ತೆ. ಇದು ಒಂದು ಫೋರ್ ಪೀಸ್ ಸೆಟ್. ಇವು ಮಾತ್ರನೇ ಅಲ್ಲ, ಪ್ರಿಂಟೆಡ್ ಸ್ಯಾರೀಸ್ ಇಲ್ಲಿ ಬರೀ ಸೆವೆಂಟಿ ಫೈವ್ ರುಪೀಸ್ದಿಂದ ಸ್ಟಾರ್ಟ್ ಆಗುತ್ತೆ. ಸೆವೆಂಟಿ ಫೈವ್ ರುಪೀಸ್, ಅದರಲ್ಲಿ ಕೂಡ ಬ್ಲೌಸು ಪಲ್ಲು ಎಲ್ಲ ಕೂಡ ಬರುತ್ತೆ. ಗ್ಯಾರಂಟಿ ಸೀರೆ ಬೇಕು ಅಂತಂದರೆ ನೂರು ರೂಪಾಯಿ ಮೇಲ್ಪಟ್ಟದಿಂದ ನೀವು ತಗೋಬೋದು, ತಗೋಬೇಕಾಗತ್ತೆ. ಇನ್ನು ತುಂಬ ಭರ್ಜರಿ ಕಲೆಕ್ಷನ್, ಸೂಪರ್ ಆಗಿರುವ ಕಲೆಕ್ಷನ್, ಮಿಸ್ ಮಾಡ್ಕೋಬೇಡ. ಬೇಗ ಬೇಗ ಆರ್ಡರ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದು Surat Naagu Kannada YouTube channel, Kannada ಪಕ್ಕಾ ಲೋಕ ಸೂರತ್ ಪಕ್ಕಾ ಲೋಕಲ್ ಚಾನಲ್. ನಮ್ಮ ಚಾನಲ್ದಿಂದ ಬರೋ ಎಲ್ಲ ವೀಡಿಯೋ ಸೂರತ್ ಫ್ಯಾಕ್ಟ್ರಿ ಔಟ್ಲೆಟ್ದಿಂದ ಇರುತ್ತೆ. ಬಟ್ಟೆ ಬಿಸ್ನೆಸ್ ಮಾಡೋರ್ಗೋಸ್ಕರವಾಗಿ ಅವರು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ಮನೆಗೆ ಕಳಿಸಂತಹ ಒಳ್ಳೆ ಕಂಪನೀಸ್ ಈ ಚಾನಲ್ ಕಡೆಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಚಾನಲ್ಗೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಬ್ಬರಿಗೂ ಒಂದು ಕೂಡ ತೊಂದರೆ ಆಗಿಲ್ಲ ಇವತ್ತಿನವರೆಗೆ ಆಗಿದೆ. ಅಷ್ಟು ಜನ ನಿಮ್ಮ ಪ್ರತಿಯೊಂದು ಪೈಸಕ್ಕ Surat Naagu Kannada YouTube channel ಜವಾಬ್ದಾರಿ ತಗೊಂಡು ಒಳ್ಳೆ ಕಂಪನೀಸ್ ಮಾತ್ರನೇ ಈ ಚಾನಲ್ದಲ್ಲಿ ಬರುತ್ತೆ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿದೆ ಎಂಬುದು ಒಂದು ಕಾಮೆಂಟ್ ಮಾಡಿ. ಈಗ ಈ ಥರ ಲಾಸ್ಟ್ ಟೈಮ್ ನಿನ್ನೆ ಒಬ್ಬರು ಕೇಳಿದ್ದಾರೆ ಫ್ಯಾನ್ಸಿ ಸೀರೆ ಬೇಕು ಅಂತ. ಸೊ ಫ್ಯಾನ್ಸಿ ಸೀರೆ ವಿಡಿಯೋ ಇವತ್ತು ಮಾಡ್ತಾಯಿದ್ದೀವಿ. ಆ ಥರ ನಿಮಗೆ ರೇಷ್ಮೆ ಸೀರೆ ಬೇಕಾ, ಪ್ರಿಂಟೆಡ್ ಸೀರೆ ಬೇಕಾ, ಪೂನಮ್ ಸೀರೆ ಬೇಕಾ, ಕಾಟನ್ ಸೀರೆ ಬೇಕಾ, ನಿಮಗೆ ಯಾವ ಥರ ಸೀರೆ ಬೇಕು ಅಂತಂದರೆ ಆ ಥರ ವೀಡಿಯೋಸ್ ನಾವು ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದಕ್ಕೆ ಎರಡು ಯೋಚನೆ ಮಾಡಿ, ಒಳ್ಳೆಯವರು ಯಾರು ನಮಗೆ ಸಪೋರ್ಟ್ ಕೊಡ್ತಾರೆ, ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ, ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾರೆ, ವೀಡಿಯೋ ಕಾಲ್ದಲ್ಲಿ ತೋರಿಸ್ತಾರೆ ಅಂತ ಅವರ ಬುದ್ಧಿ ಗುಣ ಎಲ್ಲ ಚೆಕ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದು ಇವತ್ತು rajbanni textile hub ಕಡೆಯಿಂದ. ನೆಕ್ಸ್ಟ್ ಇನ್ನು ರೇಷ್ಮೆ ಸೀರೆ, ನ್ಯೂ ಇಯರ್, ಸಂಕ್ರಾಂತಿ, ಆಮೇಲೆ ಕ್ರಿಸ್ಮಸ್ಸು ಬರ್ತಾ ಇದೆಯಲ್ಲ, ಕೆಲವೊಬ್ಬರು ರೇಷ್ಮೆ ಸೀರೆ ಕೂಡ ಬೇಕು ಅಂತ ಅಂದಿದ್ದಾರೆ. ರೇಷ್ಮೆ ಸೀರೆ ಬಲಿ ಬರೀ ಇಲ್ಲಿ ನೂರ ಇಪ್ಪತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು, ಇವು ಪ್ಲೇನ್ ರೇಷ್ಮೆ ಸೀರೆ, ಚಿಕ್ಕ ಬಾರ್ಡರು, ದೊಡ್ಡ ಬಾರ್ಡರು, ಇವೆಲ್ಲ ಕೂಡ ಪ್ರಿಂಟೆಡ್ ಸ್ಯಾರೀಸ್ ಅಲ್ಲ, ಜರಿ ವಿವಿಂಗ್ ಕಲೆಕ್ಷನ್. ಮತ್ತಿಷ್ಟು ಕಲೆಕ್ಷನ್ಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ. ಕನ್ನಡ ಸ್ಟಾಫ್ ಇಲ್ಲಿರ್ತಾರೆ, ಅವ್ರ ಜೊತೆ ಮಾತಾಡಿ ನಿಮ್ಮ ಬಿಸ್ನೆಸ್ ಮುಂದುವರ್ಸ್ಕೊಂತೀರಂತ ಆಶೆ ಪಟ್ಟುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಾಗರಾಜ ಸೂರತ್ದಿಂದ. ಬಾಯ್ ಬಾಯ್.